ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್. ಅಮ್ಮಾ ಬಅದ್. ಆತ್ಮೀಯರೇ, ಇವತ್ತಿನ ನಮ್ಮ ವಿಡಿಯೋ ಸಿಹ್ರ್ ಮಾಡಿದನ್ನು ಅಥವಾ ಮಾಟ ಮಾರಣ ಮಾಡಿದನ್ನು ಕಂಡು ಹಿಡಿಯುವ ಸುಲಭ ಮಾರ್ಗ. ಆತ್ಮೀಯರೇ, ಒಂದು ಬಾಟಲ್ ನೀರು, ಒರಿಜಿನಲ್ ಹೂದು ಅಥವಾ ಅತ್ತರ್, ಸೆಂಟ್, ಪರ್ಫ್ಯೂಮ್ ನಮ್ಮ ಮನೆ ಅಥವಾ ನಮ್ಮ ಅಂಗಡಿ, ನಮ್ಮ ಜಮೀನಿನಲ್ಲಿ ಮಣ್ಣಿನ ಮಡಕೆಯಿಂದಲೋ ಅಥವಾ ತಾಮ್ರದ ತಗಡಿನಿಂದಲೋ ಅಥವಾ ಕೋಳಿಯ ತಲೆಯಿಂದಲೋ ಅಥವಾ ಇನ್ನಿತರ ವಸ್ತುಗಳಿಂದ ಮಾಡಿಟ್ಟಂತಹ ಮಾರಣ ಮಾಟ ಸಿಹ್ರ್ ಮಾಡಿಟ್ಟರೆ ಅದನ್ನು ಹೊರಗೆ ತೆಗೆಯುವ ಒಂದು ವಿಧಾನ. ಇದು ಮಾಡುವುದಕ್ಕಿಂತ ಮೊದಲು ನಮ್ಮ ಶರೀರವನ್ನು ನಾವು ತಹ್ಸೀಮ್ ಮಾಡಬೇಕು. ಅಂದರೆ ನಮ್ಮ ಶರೀರವನ್ನು ಭದ್ರವಾಗಿ ಪಡಿಸಬೇಕು, ಬಂದಿಸ್ ಮಾಡಬೇಕು. ನಾವು ಇತರರಿಗೆ ಮಂತ್ರ ಮಾಡುವಾಗ ಒಂದ ಅವರ ಶರೀರದಲ್ಲಿರುವ ಶೈತಾನ್, ಜಿನ್ನಿ, ಪಿಶಾಚಿ, ಮೂರ್ತಿ ಈ ತರದ ಪೈಶಾಚಿಕ ಶೈತಾನುಗಳು ಅವರಿಂದ ನಮ್ಮ ಶರೀರ ಸೇರಿಕೊಳ್ಳುವ ಸಾಧ್ಯತೆ ಇರುವುದರಿಂದ ನಮ್ಮ ಶರೀರದ ಭದ್ರತೆ ನಾವು ಮೊದಲಿಗೆ ಮಾಡಿಕೊಳ್ಳುವುದು ಉತ್ತಮ. ಅದಕ್ಕೆ ನಾವು ಮಾಡಬೇಕಾದ ಕಾರ್ಯ, ಮೊದಲಿಗೆ ಸೂರತುಲ್ ಫಾತಿಹಾ ಓದಬೇಕು. ಯಾವ ರೀತಿ ಓದಬೇಕು? ಮೊದಲಿಗೆ ನಮ್ಮ ಎಡಕೈಯನ್ನು ನಮ್ಮ ಬಲಭಾಗದ ಹೃದಯದ ಮೇಲೆ ಇಟ್ಟು ಸೂರತುಲ್ ಫಾತಿಹಾ ಕಣ್ಣು ಮುಚ್ಚಿ 3 ಸಲ ಓದಬೇಕು. ಆಮೇಲೆ 3 ಸಲ ಆಯತುಲ್ ಕುರ್ಸಿ ಓದಬೇಕು. ತದನಂತರ ಸೂರತುಲ್ ಇಖ್ಲಾಸ್ ಒಂದು ಸಲ ಓದಬೇಕು. ಸೂರತುಲ್ ಫಲಕ್ 3 ಸಲ. ಮೊದಲಿಗೆ ಒಂದು ಸಲ ಓದುವಾಗ ಅದರಲ್ಲಿ ವಮಿನ್ ಶರ್ರಿನ್ ನಫಾಸಾತಿ ಫಿಲ್ ಉಕದ್ ಎಂಬಲ್ಲಿ 7 ಸಲ ಓದಬೇಕು. ತದನಂತರ ಆ ಸೂರತ್ತನ್ನು 2 ಸಲ ಓದಿ ಪೂರ್ತಿ ಮಾಡಬೇಕು. ಸೂರತ್ತುನ್ನಾಸ್ 3 ಸಲ ಓದಬೇಕು. ಅದಾದ ನಂತರ ಈ ಒಂದು ತಸ್ಬೀಹ್ ಬಿಸ್ಮಿಲ್ಲಾಹಿಲ್ಲದಿ ಲಾ ಯಲುರ್ರು ಮಅಸ್ಮಿಹಿ ಶೈഉನ್ ಫಿಲ್ ಅರ್ಲಿ ವಲಾ ಫಿಸ್ ಸಮಾಇ ವಹುವ ಸಮೀഉಲ್ ಅಲೀಮ್ ಎಂಬ ದಿಕ್ರನ್ನು 7 ಸಲ ಹೇಳಬೇಕು. ಇಲ್ಲಿಗೆ ನಮ್ಮ ಶರೀರ ಭದ್ರವಾಯಿತು. ಈಗ ನಮ್ಮ ವಿಷಯಕ್ಕೆ ಬರುವ. ನಾವು ತೆಗೆದಿಟ್ಟ ನೀರು ಬಾಟಲ್ ಅದನ್ನು ಓಪನ್ ಮಾಡಿ ಸೂರತುಲ್ ಫಾತಿಹಾ ಓದಬೇಕು. ಫಾತಿಹಾ ಸೂರತ್ ಓದಿದ ನಂತರ ಇಶ್ಫಿ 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 ಎಂದು 3 ಸಲ ಆ ನೀರಿಗೆ, ಬಾಟಲಲ್ಲಿ ತೆಗೆದಿಟ್ಟಂತಹ ನೀರಿಗೆ ಊದಬೇಕು. ಆಮೇಲೆ ಸೂರತುಲ್ ಬಕರದ 148ನೇ ಆಯತ್ 7 ಸಲ ಪರಿಪೂರ್ಣವಾಗಿ ಓದಬೇಕು. ಇಶ್ಫಿ ಇಶ್ಫಿ ಎಂದು 3 ಸಲ ಆ ನೀರಿಗೆ ನಾವು ಊದಬೇಕು. ಆ ತೆಗೆದಿಟ್ಟಂತಹ ನೀರಿನ ಬಾಟಲಿಗೆ ಊದಬೇಕು. ತದನಂತರ ಸೂರತ್ತು ನಮ್ಲಿನ 31ನೇ ಆಯತ್ತು 7 ಸಲ ಓದಬೇಕು. ಓದಿ ಆದ ನಂತರ ನೀರಿಗೆ ಇಶ್ಫಿ ಇಶ್ಫಿ ಊದಬೇಕು. ಆಮೇಲೆ ಸೂರತ್ತು ನೂರು ಇದರ 35ನೇ ಆಯತ್ತು 7 ಸಲ ಓದಬೇಕು. ನೂರುನ್ ಅಲಾ ನೂರ್ ಎಂಬಲ್ಲಿ 7 ಸಲ ಓದಬೇಕು. ನೂರುನ್ ಅಲಾ ನೂರ್ ಎಂಬಲ್ಲಿ 7 ಸಲ ಓದಬೇಕು. ತದನಂತರ ನೀರಿಗೆ ಇಶ್ಫಿ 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 ಅಂತ ಊದಬೇಕು. ಆಮೇಲೆ ಸೂರತ್ ಜಲ್ಜಲ 3 ಸಲ ಓದಬೇಕು. 2 ಸಲ ಪರಿಪೂರ್ಣವಾಗಿ ಓದಿದ ನಂತರ ಮೂರನೇ ಬಾರಿ ಜಲ್ಜಲ ಓದುವ ಸಂದರ್ಭದಲ್ಲಿ ವ ಅಖ್ರಜತಿಲ್ ಅರ್ಲು ಅಸ್ಕಾಲಹಾ ಎಂಬಲ್ಲಿ 3 ಸಲ ಓದಬೇಕು. ಓದಿ ಊದಬೇಕು ನೀರಿಗೆ, ಇಶ್ಫಿ ಇಶ್ಫಿ ಎಂದು ಊದಬೇಕು. ಆಮೇಲೆ ನಾವು ತೆಗೆದಿಟ್ಟಂತಹ ಸೆಂಟ್ ಅಥವಾ ಅತ್ತರು ಈ ನೀರಿಗೆ ಮಿಕ್ಸ್ ಮಾಡಬೇಕು. ಆಮೇಲೆ ಆ ನೀರು ಇರುವ ಬಾಟಲ್ ನಮ್ಮ ಕೈಯಲ್ಲಿ ಇಟ್ಟು ನಮ್ಮ ಮನೆಯ ಒಳಗೆ ಹಾಗೂ ಹೊರಗೆ ಅಥವಾ ನಮ್ಮ ಜಮೀನಿನಲ್ಲಿ ಸಂಶಯ ಇರುವ ಸ್ಥಳದಲ್ಲಿ ನಡೆಯಬೇಕು. ಮಾರಣ ಮಾಟ ಇದ್ದರೆ ನಮ್ಮ ಕೈ ನಡುಗಿ ಆ ನೀರು ಆ ಜಾಗದಲ್ಲಿ ಬೀಳುತ್ತದೆ. ಅಲ್ಲಿ ಅಗೆದು ನೋಡಿದರೆ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಮಾರಣ ಸಿಹ್ರ್ ಮಾಟ ಮಾಡಿಟ್ಟಂತಹ ವಸ್ತು ಸಿಗಲು ಸಾಧ್ಯ. ಅದು ಮಡಕೆ ಆಗಿರಬಹುದು ಅಥವಾ ಕೋಳಿ ತಲೆ ಆಗಿರಬಹುದು, ಭಸ್ಮ ಆಗಬಹುದು, ತಗಡು ಇನ್ನಿತರ ವಸ್ತುಗಳಿಂದ ಮಾಡಿಟ್ಟಂತಹ ವಸ್ತುಗಳು ಸಿಗಬಹುದು. ಹಲವರು ನಾವು ನಮ್ಮ ಮನೆ ಸುತ್ತ ಕ್ಯಾಮರಾ ಇಟ್ಟಿದ್ದೇವೆ, ಅದು ಹೇಗೆ ಅವರಿಗೆ ನಮ್ಮ ಮನೆಯಲ್ಲಿ ಇಡಲು ಸಾಧ್ಯ ಎಂಬ ಸಂಶಯ ಕೇಳುವವರು ಇದ್ದಾರೆ. ಒಂದು ವಿಷಯ ನೆನಪಿಡಿ, ಜಾದು ಮಾಡುವವರಿಗೆ ಆ ಮನೆಗೆ ಬರಬೇಕೆಂತೇನಿಲ್ಲ. ಅವರಲ್ಲಿರುವ ಆ ಮಾರಣ ಮಾಡುವ ಶಕ್ತಿ, ಶೈತಾನ್, ಪಿಶಾಚಿ, ಜಿನ್ನೆ, ಮೂರ್ತಿ ಇಂತಹ ಶೈತಾನುಗಳನ್ನು ಉಪಯೋಗಿಸಿ ಅವರಿಗೆ ಅದನ್ನು ಮಾಡಲು ಸಾಧ್ಯ. ಅದು ಕ್ಯಾಮರಾ ಕಣ್ಣುಗಳಿಗೆ ಕಾಣಬೇಕೆಂದಿಲ್ಲ. ಹಲವು ಕ್ಯಾಮರಾ ಇರುವ ಮನೆಯಲ್ಲಿ ಅಲ್ಲಾಹನ ಪರಿಶುದ್ಧ ಕುರ್ಆನಿನ ಆಯತ್, ಸೂರತ್ ಓದಿ ಮಾಡಿಟ್ಟಂತಹ ಮಾರಣ ಕಂಡುಹಿಡಿಯಲು ಸಾಧ್ಯವಾಗಿದೆ. ಇದು ಬಹಳ ಉಪಯುಕ್ತವಾದ ಅಮಲ್ ಆಗಿದೆ. ಹಲವರ ಮನೆಯಲ್ಲಿ ಇದು ಪರೀಕ್ಷೆ ಮಾಡಲಾಗಿದೆ, ಅದು ಫಲ ನೀಡಿದೆ. ಇದು ಮುಜರ್ರದಾಗಿದೆ. ಪರೀಕ್ಷಿಸಿ ನೋಡಿ, ಇನ್ಶಾ ಅಲ್ಲಾಹ್ ಫಲ ಲಭ್ಯ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.